Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವನ್ಯಜೀವಿ ಘಟಕಗಳಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿಗಳಿಗೆ ಸರಿಯಾದ ವೇತನ ಇಲ್ಲ ಎಂದು ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಥಳಕ್ಕೆ ಈಗಾಗಲೇ ಶಾಸಕ ಪೊನ್ನಣ್ಣ ಭೇಟಿ ನೀಡಿ ಭರವಸೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಅರಣ್ಯ ಇಲಾಖೆ ಸಿಬ್ಬಂದಿಗಳ ಕಷ್ಟಗಳೇನು? ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ರವರು ಚಿಟ್ಚಾಟ್ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಅರಣ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಸಿಬ್ಬಂದಿಗಳು ಬಹಳಷ್ಟು ಕಷ್ಟಕರ ಪರಿಸ್ಥಿತಿಯಲ್ಲಿರುವಂತದ್ದು ಇವತ್ತು ಸರ್ಕಾರದ ಗಮನಕ್ಕೆ ತರುವುದಕ್ಕೆ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬನ್ನಿ, ಸಂಘದ ಅಧ್ಯಕ್ಷ ಕೂಡ ಇದ್ದಾರೆ. ಸರ್, ಈಗಾಗಲೇ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋರು ನಿಜಕ್ಕೂ ಕೂಡ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದ್ರೆ ಅಲ್ಲಿರುವಂತಹ ಪ್ರಾಣಿಗಳಾಗಿರ್ಬೋದು, ಮನುಷ್ಯನಾದ್ರೂ ಕಂಟ್ರೋಲ್ ಮಾಡ್ಬೋದು, ಪ್ರಾಣಿಗಳನ್ನು ಯಾವ ರೀತಿ ವರ್ತನೆ ಮಾಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಇಂತಹ ಕೆಲಸ ಮಾಡೋರ ಮೇಲೆ ಸರ್ಕಾರ ಯಾಕೆ ಸರಿಯಾದ ಪರಿಹಾರ ಕೊಡ್ತಾ ಇಲ್ಲ? ನಿಮ್ಮ ಆಗ್ರಹ ಏನು ಸರ್?
ತಾವು ಒಂದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ. ನೋಡಿ, ತಾವು ಒಬ್ಬ ಮಾಧ್ಯಮ ಪ್ರತಿನಿಧಿಯಾಗಿ ನೌಕರರ ಕಷ್ಟವನ್ನು ನೋಡಿ ಕೇಳಿದ್ರಿ, ಈ ಅವರ ಸಮಸ್ಯೆ ಏನಿದೆ ಅಂತೇಳಿ. ದೇಶವನ್ನು ಸೈನಿಕರು ಕಾಯ್ತಾರೆ, ರಾಜ್ಯವನ್ನು ನಮ್ಮ ರಕ್ಷಣಾ ಇಲಾಖೆ ನೋಡ್ಕೊಳ್ಳುತ್ತೆ, ಅರಣ್ಯ ಪ್ರದೇಶ ನೋಡ್ಕೊಳ್ಳೋರು ಯಾರು? ಅರಣ್ಯ ಕಾಯುವ ಸೈನಿಕರು ಇವರು. ದಿನದ 24 ಗಂಟೆ, ವಾರದ 7 ದಿನ, ವರ್ಷದ 365 ದಿನ ತಮ್ಮ ಸಂಸಾರದ ಸುಖವನ್ನು ತೊರೆದು ಕಗ್ಗಲದ ರಾತ್ರಿ ಕಾಡಿನಲ್ಲಿ ಚಳಿ ಮಳೆ ಅಂತಲೇ ಕ್ಯಾಂಪ್ಗಳಲ್ಲಿ ವಾಸ ಮಾಡ್ತಾರೆ. ಈಗ ಇವರೆಲ್ಲರೂ ಕೂಡ ದಿನಗೂಲಿ ನೌಕರರಾಗಿದ್ದವ್ರನ್ನ ಇಲಾಖೆ 2017ರಲ್ಲಿ ಏಜೆನ್ಸಿಗೆ ಮಾರಾಟ ಮಾಡಿದ್ದಾರೆ ಕಮಿಷನ್ಗೋಸ್ಕರ. ಇವತ್ತೆಲ್ಲ ಇವರು ಏಜೆನ್ಸಿ ನೌಕರರಾಗಿದ್ದಾರೆ. ಇದರಲ್ಲಿ ಸರ್ಕಾರ ಯಾವ ಸೌಲಭ್ಯನೂ ಕೊಡಬೇಡಿ ಅಂತ ಎಲ್ಲೂ ಹೇಳಿಲ್ಲ. ಇದು ಎಲ್ಲವೂ ಕೂಡ ಇಲಾಖೆಯ ಹಿರಿಯ ಅಧಿಕಾರಿಗಳ ಏನಿವತ್ತು ಐಷಾರಾಮಿ ಬಂಗಲೆಯಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ ಹವಾನಿಯಂತ್ರಿತ ಕೊಠಡಿಯಲ್ಲಿ. ಅದಕ್ಕೆ ಇವತ್ತು ಮೇಡಮ್ ಬಂದಿದ್ದರು, ಮೀನಾಕ್ಷಿ ನೇಗಿ ಮೇಡಮು, ಅವರು ಕೂಡ ಒಬ್ಬ ಉಪಾರಣ್ಯ ಸಂರಕ್ಷಣೆ ಅಧಿಕಾರಿಯಾಗಿ ನೌಕರರ ಕಷ್ಟ ನೋಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೌಕರರ ಸಮಸ್ಯೆನ ಇವ್ರ ಹತ್ರ ತಗೊಂಡೋದ್ರೆ ಇವರ ಮನಸ್ಥಿತಿನೇ ಬದಲಾಗಿದೆ. ಮಾಡಿ ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ಮಾಡಿ ನೋಡಿ. ಈಗ ಇವತ್ತು ಒಬ್ಬ ಕ್ಯಾಂಪ್ ಹೊರಗಡೆ ಬಂದಿದ್ದಾನೆ ಅಂದರೆ ಇವತ್ತಾಗಲೇ ಅಲ್ಲಿ ಚಿರತೆ ಹುಲಿ ಕಾಡಿಂದ ಹೊರಗಡೆ ಬಂದಿದೆ. ಕಾಡಿಂದ ಹೊರಗಡೆ ಬಂದರೆ ಎಲ್ಲೂ ಹೋಗಲ್ಲ, ನೇರವಾಗಿ ರೈತರ ಜಮೀನ್ ಮೇಲೆ ಹೋಗುತ್ತೆ, ರೈತರನ್ನು ಅಟ್ಯಾಕ್ ಮಾಡುತ್ತೆ. ನಾವಲ್ಲೊಂದಷ್ಟು ಫೋಟೋಗಳು ಹಾಕಿದ್ದೀವಿ. ಅದೆಲ್ಲ ಈಗ 3 ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು. ಕಡಿದಾಳಿಗೆ ಕಣ್ಣೇ ಹೋಗಿದೆ, 2 ಜನದ್ದು ಕೈಯೇ ಹೋಗಿದೆ, ನರ ಎಲ್ಲ ಕಟ್ಟಾಗಿ ಹೋಗಿದೆ. ಇವೆಲ್ಲ ಅಂಗವೈಕಲ್ಯ ಆದರೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತಾ ಮೇಡಮ್? ಈಗ ನಮಗೆ ಅಮೂಲ್ಯವಾಗಿರ್ತಕ್ಕಂಥದ್ದು ಕಣ್ಣು. ಈಗ 2 ಜನ ಅದರಲ್ಲಿ ಕಣ್ಣೇ ಕಳ್ಕೊಂಡಿದ್ದಾರೆ ನಮ್ಮ ನಾಗರಹೊಳೆ ನೌಕರರು. ಆಮೇಲೆ ದೀರ್ಘಕಾಲ ಕತ್ತಲೆಯಲ್ಲೇ ಜೀವನ ಮಾಡೋದು, ರಾತ್ರಿ ಅವ್ರಿಗೆ ಆದಂಥ ಒಂದು ಮನೋರಂಜನೆ ಇಲ್ಲ, ಒಂದು TV ಮಾಧ್ಯಮ ಇಲ್ಲ, ನೆಟ್ವರ್ಕೇ ಸಿಗಲ್ಲ. ಒಂದು ಎಷ್ಟು ಅಮಾನುಷವಾಗಿ ಇವತ್ತು ಇದೆ ಅಂದರೆ ಇವರ ಜೀವನ.
ಇಂಥ ನೌಕರರಿಗೆ ಒಂದು ದರಪಟ್ಟಿ ಕೊಡಿ, ಇವ್ರಿಗೆ 10 ವರ್ಷ ಆಗಿದೆ ಒಂದು ಸೇವಾ ಭದ್ರತೆ ಕೊಡಿ ಅಂದರೆ ಸರ್ಕಾರ ಕೊರೆ ಆಗುತ್ತೆ. ಇವ್ರಿಗೆ ಕಾಡು ಉಳಿಬೇಕು, ಹುಲಿ ಸಂರಕ್ಷಣೆ ಜಾಸ್ತಿ ಇದೆ, ಪ್ರಚಾರ ಮಾಡಬೇಕು. ಆನೆಗಳ ಸಂತತಿ ವೀರಪ್ಪನ ನಿಧನ ನಂತರ ಸಿಕ್ಕಾಪಟ್ಟೆ ಆಗಿದೆ ಮೇಡಮ್. ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಓಡಾಡ್ತಾ ಇದ್ದವು. ಯಾಕೆಂದರೆ ವೀರಪ್ಪನಿದ್ದಾಗ ಇವೆಲ್ಲವೂ ಕಂಟ್ರೋಲಲ್ಲಿದ್ದವು.
ಈಗ ಸರ್ಕಾರ ಏನು ನಿಮ್ಗೆ ಭರವಸೆ ಕೊಟ್ಟಿದ್ದಾರೆ? ಯಾಕಂದ್ರೆ ಶಾಸಕರಾದ ಪೊನ್ನಣ್ಣ ಅವರು ಕೂಡ ಭೇಟಿ ಕೊಟ್ಟರು, ಏನ್ ಭರವಸೆ ಕೊಟ್ಟರು?
ಈಗ ಮಾನ್ಯ ಶಾಸಕರಾದಂಥ ಎಸ್ ಪೊನ್ನಣ್ಣ ಸರು ನಮ್ಮ ಕೊಡಗಿನ ಭಾಗದವರು, ಪ್ರತಿನಿತ್ಯ ಅವರು ಮಾನವ ವನ್ಯಜೀವಿ ಸಂಘರ್ಷವನ್ನು ಹತ್ತಿರದಿಂದ ನೋಡಿರ್ತಕ್ಕಂಥವ್ರು, ಕೊಡಗಿನವರೇ ಆಗಿರೋದ್ರಿಂದ ಅವ್ರಿಗೆ ಭಾಳ ಸಮಸ್ಯೆ ನೋಡಿದ್ದಾರೆ. ನಾವು ಕೂಡ ಪೊನ್ನಣ್ಣ ಅವರ ಕ್ಷೇತ್ರದಲ್ಲೂ ಕೂಡ ಕೆಲವು ಪ್ರತಿಭಟನೆಯನ್ನು ಮಾಡಿ ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ಇವತ್ತಿನ ಈ ಹೋರಾಟಕ್ಕೆ ಮಾನ್ಯ ಸಚಿವರಾದಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರನ್ನು ಮನವೊಲಿಸಿ, ಸರ್ ನೌಕರರು ಇವತ್ತೇನಾದರೂ ಕಾಡಿಂದ ಹೊರಗಡೆ ಬಂದಿದ್ದಾರೆ ಅಂದರೆ ಸಾಕಷ್ಟು ವನ್ಯಜೀವಿ ದಾಳಿ ಆಗ್ತವೆ, ಪ್ರಾಣಿ ಹತ್ಯೆ ಆಗುತ್ತೆ, ಹಾಗಾಗಿ ಅವರ ಬೇಡಿಕೆಗಳನ್ನ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಮಾನ್ಯ ಪೊನ್ನಣ್ಣ ಸರು ನಮ್ಮನ್ನು ಕರ್ಕೊಂಡೋಗಿ ಅರಣ್ಯ ಸಚಿವರ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಈಗ ಇವತ್ತಿನ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜನಪರವಾದಂಥ ಹಲವಾರು ಯೋಜನೆಯನ್ನು ಮಾಡಿಕೊಟ್ಟಿದೆ ಮೇಡಮ್. ಅದರಲ್ಲಿ ನೌಕರರು ಒಂದು ಸಣ್ಣ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಮಾನ್ಯ ಪೊನ್ನಣ್ಣವ್ರ ಕಡೆಯಿಂದ ಸಾಧ್ಯ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಎಸ್, ಇದು ಇವರ ಅಂದ್ರೆ ಇವತ್ತು ಸರ್ಕಾರ ಏನೋ ಒಂದು ಭರವಸೆ ಕೊಟ್ಟಿದೆ. ಒಂದು ವೇಳೆ ಭರವಸೆ ಈಡೇರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.